ಇಲ್ಲ ಗುರುಜಿ, ಇವಾಗ ದೇಹ ತುಂಬೆಲ್ಲ ತುಪ್ಪನೇ ತುಂಬ್ಕೊಂಡ್ಬಿಟ್ರೆ ಈ ಕೊಬ್ಬಿನ ಅಂಶ ಹೆಚ್ಚಾಗ್ಬಿಡತ್ತೆ, ಹಾರ್ಟ್ ಸಂಬಂಧಿ ರೋಗಗಳು ಬರುತ್ತೆ ಅಂತಾರೆ.
ಅದೇ ನಮಗ್ ತುಂಬಾ ಜನ ಗೊತ್ತಿಲ್ಲ, ನಮಗ್ ಬರ್ತಿರೋ ಕೊಬ್ಬಿದೆಯಲ್ಲ ಅದು ಡಾಲ್ಡಾ ಅಂತದನ್ನೇ ಬಳಸಿ.
ಹಾ, ಓಕೆ,
ಹಿಂದೆ ಹಾರ್ಟ್ ಅಟ್ಯಾಕ್ ಅನ್ನೋ ಪದನೇ ನಾವು ನೋಡಿಲ್ಲ, ತುಪ್ಪ ತಿನ್ಬೇಕಾದ್ರೆ ಇರ್ಲಿಲ್ಲ. ತುಪ್ಪ ತುಪ್ಪದಲ್ಲಿ ಡೈಲ್ಯೂಟ್ ಆಯ್ತು.
ಹಾ
ದೇಶಿ ತುಪ್ಪಗಳನ್ನ ಬಿಟ್ವಿ ನಾವು.
ಹಾ
ಇವತ್ತಿಗೂ ಫ್ಯಾಟ್ ತಪ್ಪಲ್ಲ, ಫ್ಯಾಟಿ ಲಿವರ್ ತಪ್ಪು ಮನುಷ್ಯನ್ಗೆ.
ಓಕೆ, ಹಾ
ಹೃದಯ ಸಂಬಂಧ ಕಾಯಿಲೆ ಬರೋದು ತುಪ್ಪ ತಿನ್ನಿದ್ರಿಂದ ಅಲ್ಲ, ಡಾಲ್ಡಾ ತಿನ್ನೋದ್ರಿಂದ.
ಓಕೆ. ಇವತ್ತು ನಾವು ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಗಳನ್ನ ನೋಡ್ತಿರ್ತೀವಿ, ಆ ತುಪ್ಪ ಈ ತುಪ್ಪ ಅಂತ ಹೇಳಿ. ಬಟ್ ನನ್ನ ಕೈಯಲ್ಲಿ ಇರೋದು ಪಕ್ಕಾ ದೇಸಿ ತುಪ್ಪ. ಇದರ ವಿಶೇಷತೆ ಬಗ್ಗೆ ನಾವು ಗುರುಜಿ ಹತ್ರ ತಿಳ್ಕೊಳ್ಳೋಣ. ಗುರುಜಿ,
ಇದು ಇದಕ್ಕೆ ನಾವು ಸಂಸ್ಕೃತದಲ್ಲಿ ಘೃತ ಅಂತ ಹೋಗ್ತೀವಿ.
ಘೃತ.
ಘೃತ ಏನು ಹೋಮಗಳನ್ನ ಮಾಡ್ತೀವಿ, ಅದು ತುಪ್ಪವನ್ನು ಬಳಸ್ತಿದ್ರು.
ಹ್ಮ್
ಚಿನ್ನ ಬೆಳ್ಳಿ ಹಾಕ್ತಿರ್ಲಿಲ್ಲ, ತುಪ್ಪವನ್ನು ಹಾಕೋರು. ಈ ತುಪ್ಪ ಅದ್ರೊಳಗೆ ಬಿತ್ತು ಅಂದ್ರೆ ಅದರಿಂದ ಬರುವಂತ ಏನು ಅನಿಲ ಇದೆ, ಅಂದ್ರೆ ಏನು ನಾವು ಹೊಗೆ ಕೂಗ್ತೀವಿ, ಅದು ಮನುಷ್ಯನ ದೇಹಕ್ಕೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಹ್ಮ್ ಓಕೆ,
ಕೇವಲ ಅಷ್ಟೇ ಅಲ್ಲ, ಅದನ್ನ ನಾವು ಊಟಕ್ಕೆ ಹಾಕೊಂಡು ಸೇವಿಸಿದ್ರು ಊಟದಲ್ಲಿ ಎಲ್ಲ ಆದ್ಮೇಲೆ ತುಪ್ಪ ಹಾಕದೆ ಊಟ ಶುರು ಮಾಡಲ್ಲ. ಮೇಲೋಗರ ಎಲ್ಲ ಆದ್ಮೇಲೆ ತುಪ್ಪ ಬೇಕೇ ಬೇಕು. ಯಾಕಂದ್ರೆ ತುಪ್ಪ ಮನುಷ್ಯನ ದೇಹದಲ್ಲಿ ಕೊಬ್ಬಿನ ಅಂಶನ ಹೆಚ್ಚಿಸುತ್ತೆ. ಕೊಬ್ಬು ಮನುಷ್ಯನಲ್ಲಿ ಇತ್ತು ಅಂತಂದ್ರೆ ಅದು ಆರೋಗ್ಯವನ್ನು ಕೊಡುತ್ತೆ.
ಹ್ಮ್
ತುಂಬಾ ಫ್ಯಾಟ್ is very important ಮನುಷ್ಯನಿಗೆ.
ಹ್ಮ್
ತುಂಬಾ ಜಾಸ್ತಿ ಆದ್ರೆ ಕಷ್ಟ, ಆದ್ರೆ ಇದ್ರಲ್ಲಿ ಬರುವಂತ ಏನು ಫ್ಯಾಟ್ ಇದೆ ಅದು ಆರೋಗ್ಯವಾದಂತಹ ಫ್ಯಾಟ್.
ಓಕೆ.
ಪ್ರತಿಯೊಂದು ಸಣ್ಣ ಮಗು ಬಾಣಂತಿ ಆಗಿರ್ಬೋದು, ಬಸರಿ ಇರ್ಬೋದು, ಅವ್ರೆಲ್ರಿಗೂ ಇದನ್ನು ಬಳಸ್ತಾರೆ. ಅದರಲ್ಲೂ ದೇಶೀಯ ತುಪ್ಪವನ್ನು ಬಳಸೋದ್ರಿಂದ ಮನುಷ್ಯ ನಿರೋಧಕ ಶಕ್ತಿಯನ್ನು ಕಳ್ಕೊತಾನೆ, ಯಾವುದೇ ರೀತಿಯ ತೊಂದರೆಗಳಾಗಲ್ಲ, ಆರೋಗ್ಯ ತುಂಬಾ ಚೆನ್ನಾಗಾಗತ್ತೆ. ರೋಗವನ್ನ ನಿರೋಧಕವನ್ನಾಗಿ ಮಾಡುವಂತ ಕೆಲಸ ಈ ತುಪ್ಪದಿಂದ ಆಗುತ್ತೆ. ಅದರಲ್ಲೂ.